ಎಲ್ಲರಿಗೂ ನಮಸ್ಕಾರ, ಮೌನು ಚಾನಲ್ಗೆ ಸುಸ್ವಾಗತ. ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್. ಸೊ ಪ್ರತಿದಿನ ವಿಡಿಯೋಸ್ ಬರ್ತಾ ಇರುತ್ತಲ್ಲ, ಈ ದಿನದಲ್ಲಿ ನಾನು ನಿಮಗೆ ತೋರಿಸುವಂಥ ಕಲೆಕ್ಷನ್ಸು 250 ರೂಪಾಯಿಂದ 1000 ರೂಪಾಯಿ ಒಳಗಡೆ ಇರುವಂಥ ಬ್ಯೂಟಿಫುಲ್ ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್ ಆಗಿರುತ್ತೆ. ಪ್ರತಿದಿನ ಹೊಸ ಹೊಸ ವಿಡಿಯೋಸ್ಗಳು ಬರ್ತಾ ಇರುತ್ತೆ. ಈ ದಿನದ ವಿಡಿಯೋದಲ್ಲಿ ನಿಮ್ಗೆ ಏನಾದ್ರು ಸೀರೆಗಳು ಇಷ್ಟ ಆಯಿತು ಅಂದ್ರೆ ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ. ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಇರುತ್ತೆ. ಯಾರು ಬೇಕಾದರೂ ಎಷ್ಟು ಪೀಸ್ ಬೇಕಾದರೂ ಧಾರಾಳವಾಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ಮೋಡರ್ನ್ ಚಾನಲ್ ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆ ಇಡ್ತಾರೆ. ಹಾಗಾಗಿ ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲು ಹತ್ತೋ ಟೈಮಲ್ಲಿ ಕೂಡ ನಿಮಗೆ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಆ ಮೆಟ್ಲ ಹತ್ರ ಕನ್ಫ್ಯೂಷನ್ ಆಗಬೇಡಿ. ಮೆಟ್ಲು ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ. ಆ ಮೆಟ್ಲ ಹತ್ರ ಸ್ವಲ್ಪ ಒಳಗಡೆ ಬಂದ್ರೆ ಫಸ್ಟ್ ಲೆಫ್ಟ್ ಅಲ್ಲಿ ನೀವು ಎದುರುಗಡೆ ನೋಡಿ, ನಾವು ಬೋರ್ಡ್ ಹಾಕಿದೆ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಆ ಬೋರ್ಡ್ ನೋಡಿ ಕೂಡ ನೀವು ಬರ್ಬೋದು. ಇನ್ನೂ ಕನ್ಫ್ಯೂಷನ್ ಆದ್ರೆ ಆ ಮೆಟ್ಲ ಹತ್ರ ನಿಂತ್ಕೊಂಡು ನಮಗೆ ಒಂದು ಫೋನ್ ಕಾಲ್ ಮಾಡಿದ್ರೆ ಖಂಡಿತವಾಗಿ ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮ್ಗೆ 250 ರೂಪಾಯಿಂದ 60,000 60-70 ಸಾವಿರ ರೂಪಾಯಿವರೆಗೂ ಎಲ್ಲ ವಿಧದ ಸಾರಿ ಸಿಕ್ಕುತ್ತೆ. ಅಂದ್ರೆ ಗಿಫ್ಟಿಂಗ್ ಇಂದ ಹಿಡಿದು ವೆಡ್ಡಿಂಗ್ ವರೆಗೂ ಎಲ್ಲಾ ವಿಧದ ಸಾರೀಸು ಸಿಕ್ಕುತ್ತೆ. ಜೊತೆಗೆ ನಮ್ಮಲ್ಲಿ blouse stitching, aari works, gown stitching, dress stitching ಈ ತರ ಎಲ್ಲಾ ವಿಧದ ಸ್ಟಿಚಿಂಗ್ ಕೂಡ ನಮ್ಮಲ್ಲಿ ಇದೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಸ್ಟಾರ್ಟ್. ನಾನು ನಿಮ್ಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ 250 ರುಪೀಸ್ ಇಂದ ಸಾರೀಸ್. ನಮ್ಮ ಹತ್ರ 250 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಸಾರಿ.
ಓಕೆ.
ಬಟ್ ಎವ್ರಿ ಟೈಮ್ ತೋರಿಸ್ತಾ ಇರ್ತೀನಿ. ಬಟ್ ಎವ್ರಿ ಟೈಮ್ ನಿಮ್ಗೆ ಡಿಫ್ರೆಂಟ್ ವೆರೈಟಿನೇ ಕೊಡ್ತೀನಿ. ಈ ಟೈಮ್ ಕೂಡ ನಾನು ನಿಮ್ಗೆ ಡಿಫ್ರೆಂಟ್ ಆಗಿ ಲೇಟೆಸ್ಟ್ ಆಗಿರ್ತಕ್ಕಂಥ ವೆರೈಟೀಸ್ ನಾನು ನಿಮ್ಗೆ ತೋರಿಸ್ತಾ ಇದೀನಿ. ಐಟಮ್ ಅಬ್ಸರ್ವ್ ಮಾಡ್ಬೋದು ನೀವು. 250 ರುಪೀಸ್ ಅಲ್ಲಿ ಈ ಸಲ ಅಂತೂ ಸಖತ್ತಾಗಿದೆ varieties.
Yes, obviously. So friends, ನೋಡ್ತಾ ಇದ್ರಲ್ಲ, 250 ರೂಪಾಯಿಗೆ ಈ ತರ ಸೀರೆಗಳೆಲ್ಲ ನಿಮಗೆ ಬೇಕು ಅಂದ್ರೆ ನೀವು ಕೂಡ ಬಂದು ಖರೀದಿ ಮಾಡ್ಕೊಬಹುದು. ಒಳ್ಳೆ ವೆರೈಟಿ, ಒಳ್ಳೆ ಡಿಸೈನ್ಸು, ಕಲೆಕ್ಷನ್ಸ್ ಕೂಡ ಅಷ್ಟೇ ಆಸಮ್ ಆಗಿದೆ.
ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ. ಜೊತೆಗೆ ನಾನ್ ನಿಮ್ಗೆ ಓಪನ್ ಆಗಿ ಹೇಳ್ತೀನಿ, ಈ ಸಾರಿ ನಿಮ್ಗೆ ಕಲರ್ ಹೋದ್ರೆ ನೀವು ವಾಪಸ್ ಕೊಡ್ಬೋದು. ನಮ್ಗೆ ಕಲರ್ ಹೋದ್ರು ಕೂಡ ರಿಟರ್ನ್ ತಗೊಳ್ತೀನಿ ಅಂತ ಹೇಳ್ತೀನಿ ನಾನು ನಿಮ್ಗೆ. ಇದ್ರ ಬೆಲೆ ಬಂದು 250 ರೂಪಾಯಿ ಆಗಿರುತ್ತೆ. ಕ್ವಾಲಿಟಿ ವೈಸ್ ಅಂತೂ ಸೂಪರ್ ಆಗಿದೆ. ಜೊತೆಗೆ ಇನ್ನೊಂದೇನಂದ್ರೆ ಕೆಲವರು 250 ರೂಪಾಯಿ ಸೀರೆನ ಸಿಂಗಲ್ ಪೀಸ್ ಕೊಡ್ತೀರಾ ಸರ್ ಅಂತ ಕೇಳ್ತಾರೆ. ದಯವಿಟ್ಟು ಸಿಂಗಲ್ ಪೀಸ್ ನಾನು ಕೊಡ್ಲಿಕ್ಕೆ ರೆಡಿ ಇದೀನಿ. ಇಲ್ಲಿ ಬಂದಾಗ ತಗೊಳ್ಳಿ ಸಿಂಗಲ್ ಪೀಸು.
ಕೊರಿಯರ್ ಮಾಡಿಸ್ಕೊಂಡು
ನೀವು ಕೊರಿಯರ್ ಅಲ್ಲಿ ನಿಮ್ಗೆ ವೇಸ್ಟ್, ಯಾಕಂದ್ರೆ ಕೊರಿಯರ್ ಚಾರ್ಜಸ್ ನಿಮ್ಗೆ ವೇಸ್ಟ್ ಆಗ್ಬಿಡುತ್ತೆ. ಹಾಗಾಗಿ ಕೊರಿಯರ್ ಅಲ್ಲಿ ಈ 250 ರುಪೀಸ್ ಸ್ಯಾರಿನ ಬೈ ಮಾಡಬೇಡಿ ಅಂತೆಲ್ಲ ನಾನು ನಿಮ್ಗೆ ಹೇಳ್ತೀನಿ.
ಅಂಗಡಿಗೆ ಬಂದ್ರೆ ತಗೋಬೋದಲ್ಲ ಅವರ ಸಿಂಗಲ್ ಪೀಸ್ ಕೂಡ.
ಹೌದು, ನಿಮ್ಗೆ ವರ್ತ್ ಆಗತ್ತಲ್ಲ
ನೀವು ಅಂಗಡಿಗೆ ಬಂದ್ರೆ ಅಂದ್ರೆ ಈ ಸೀರೆ ನಿಮಗೆ ಬೇಕು ಅಂದ್ರೆ ಸಿಂಗಲ್ ಪೀಸ್ ಕೂಡ ಅವೈಲೇಬಲ್ ಇದೆ.
ನೋಡಿ.
ಆಲ್ಮೋಸ್ಟ್ ಎಲ್ಲಾ ಸೀರೆಗಳು ನಮಗೆ ಹೋಲ್ಸೇಲ್ ಪ್ರೈಸ್ ಅಲ್ಲಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅವ್ರು ಕೊಡ್ತಾ ಇರೋದ್ರಿಂದ ನಿಮಗೆ ಏನಾದ್ರು ಸೀರೆಗಳೆಲ್ಲ ಬೇಕು ಅಂದ್ರೆ ಸ್ಟೋರ್ ವಿಸಿಟ್ ಮಾಡಿ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ.
370 ರೂಪಾಯಿಗೆ ಬ್ಯೂಟಿಫುಲ್ ಪ್ರಿಂಟ್ ತಂದಿದ್ದೀನಿ.
ವಾವ್,
ಸಖತ್ತಾಗಿದೆ ವೆರೈಟಿ, ತುಂಬಾನೇ ಚೆನ್ನಾಗಿದೆ. ಬೆಲೆ 370 ರೂಪಾಯಿ, 370.
370 ರುಪೀಸ್. ಓಕೆ.
ಆ ಪ್ರಿಂಟ್ಗಳು ಅಬ್ಸರ್ವ್ ಮಾಡಿ,
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 370 ರುಪೀಸ್ಗೆ ಎಷ್ಟು ಬ್ಯೂಟಿಫುಲ್ ಅಂಡ್ ಯುನೀಕ್ ಆಗಿರುವಂಥ ಸೀರೆಗಳು ಅಂತ. ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಒಂದೊಂದು ಒಂಥರ ಬ್ಯೂಟಿಫುಲ್ ಆಗಿದೆ. ಇದ್ರ ಜೊತೆಗೆ ನಿಮಗೆ ಡಿಜಿಟಲ್ ಪ್ರಿಂಟ್ಸ್ ಇರೋದ್ರಿಂದ ಯುನೀಕ್ ಆಗಿ ಕಾಣುತ್ತೆ.
ಸಖತ್ತಾಗಿದೆ. ಹೌದು
ಪ್ರೈಸ್ ಕೂಡ ಅಫೋರ್ಡಬಲ್ ಆಗಿರುತ್ತೆ.
ಹೌದು. ಜೊತೆಗೆ ಕೆಲವ್ರು ಏನ್ ಅನ್ಕೊಂಡ್ಬಿಡ್ತಾರೆ ಅಂತಂದ್ರೆ ಡಿಜಿಟಲ್ ಪ್ರಿಂಟ್ ಕೊಡ್ತಾರೆ, ಕಲರ್ ಹೋಗ್ಬಿಡ್ಬೋದು ಅಂತ. ದಯವಿಟ್ಟು ಕಲರ್ ಹೋಗೋ ವೆರೈಟಿ ನಾನು ಸೇಲೆ ಮಾಡಲ್ಲ ಮೇಡಮ್. ರಿಯಲಿ ನಾನು ನನಗೋಸ್ಕರ ನಾನು ಹೇಳ್ಕೊಳ್ತಾ ಇಲ್ಲ, ಇಲ್ಲ ನಾನು ನಿಮ್ಗೆ ಏನೋ ನೈಸ್ ಆಗಿ ಹೇಳ್ಬಿಟ್ಟು ನನ್ನ ಕಸ್ಟಮರ್ನ ಹ್ಯಾಮಾರ್ಸ್ಬೇಕು ಅನ್ನೋ ಬುದ್ಧಿನೂ ನನಗಿಲ್ಲ. ನಾನು ಏನ್ ಹೇಳ್ತೀನಿ ಅಂತಂದ್ರೆ ಕಲರ್ ಹೋದ್ರೆ ವಾಪಸ್ ಧೈರ್ಯವಾಗಿ ತಂದು ಕೊಡಿ, ಸಂತೋಷವಾಗಿ ಕೊಡಿ.
ಓಕೆ
ನಾನು ರಿಟರ್ನ್ ತಗೊಂಡು ನಿಮ್ಗೆ ಹೊಸ ಸೀರೆ ಕೊಡ್ತೀನಿ, ಇದಕ್ಕೆ ನಾನ್ ಗ್ಯಾರಂಟಿ.
ಓಕೆ.
ನೋಡಿ
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಬರೀ ₹370 ಸೀರೆ ಕೂಡ ನಿಮಗೆ ಗ್ಯಾರಂಟಿ ಕೊಡುವಂತ ಅಂಗಡಿ ಅಂದ್ರೆ ಅದು ನಮ್ಮ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಲ್ಲೇ.
ನೋಡಿ ಪ್ರಿಂಟ್ ನೋಡಿ ಹೇಗಿದೆ.
ಬ್ಯೂಟಿಫುಲ್ ಆಗಿರುವಂತ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ. ಇದಲ್ಲದೆ ತುಂಬಾ ವೆರೈಟೀಸ್ ಇದೆ. ನೀವು ಅಂಗಡಿಗೆ ಬಂದ್ರೆ ಗೊತ್ತಾಗುತ್ತೆ, ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇದೆ. ಬನ್ನಿ ನೋಡಿ, ಖರೀದಿ ಮಾಡ್ಕೊಳ್ಳಿ.
ನೆಕ್ಸ್ಟ್ ನಾನು ನಿಮ್ಗೆ ಒಂದು 450 ರೂಪಾಯಿನಲ್ಲಿ ಕ್ರೇಪ್ ವಿತ್ ಪ್ರಿಂಟ್.
ಹಾ, ವಾವ್.
ಇದು ಕ್ರೇಪ್ ಮೆಟಲ್ ಬರುತ್ತೆ ಆಕ್ಚುಲಿ.
ಹಾ
ಸಾರಿ ರೋಲ್ ಮಾಡ್ತಾ ಇದೀನಿ, ನೋಡ್ಬೋದು ನೀವು.
ಹಾ.
ಕಂಪ್ಲೀಟ್ ರೋಲಿಂಗು ಸಾರಿ.
ಹ್ಮ್.
ಸಾರಿ ಎಷ್ಟು ಚೆನ್ನಾಗಿದೆ ಅಂತ, ಒಂದು ಚೂರು ಸಮಸ್ಯೆ ಬರಲ್ಲ. ಇದು ಕ್ರೇಪ್ ಮೇಲೆ ಪ್ರಿಂಟ್, ಇದು ಕ್ವಾಲಿಟಿ.
ಓಕೆ.
ಈಗ ನಮ್ಮ ಕಸ್ಟಮರ್ಸ್ ಎಲ್ಲ ಕೇಳ್ತಾರೆ ಸಿಂಥೆಟಿಕ್ ಅಲ್ಲಿ ಏನೋ ಕೊಡ್ತಾರ ಸರ್ ನೀವು ಅಂತ. ಇಲ್ಲಿ ನೋಡಿ ಪ್ರಿಂಟ್ ನೋಡಿ ಹೇಗಿದೆ. 450 ರೂಪಾಯಿ ಮೇಡಮ್ ಇದು.
ಎಸ್, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 450 ರೇಂಜಲ್ಲಿ ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಸೀರೆ ಅಂತ.
ನೋಡಿ
ಇದು ಬೇಕಾ? ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಕ್ವಾಲಿಟಿ ಸಖತ್ತಾಗಿದೆ, ವೆರೈಟಿನೂ ತುಂಬಾ ಚೆನ್ನಾಗಿದೆ.
ನಿಮಗೆ ಇದ್ರಲ್ಲಿ ಬಂದ್ಬಿಟ್ಟು ಬಾರ್ಡರ್ ಅಲ್ಲಿ ಸೀಕ್ವೆನ್ಸ್ ವರ್ಕ್ ಬಂದಿರುತ್ತೆ.
ಹೌದು, ಪ್ರಿಂಟ್ಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ ಮೇಡಮ್ ಇದು.
ಚೆನ್ನಾಗಿದೆ ಈ ಸೀರೆನೂ. ಹಾ,
ವೆರೈಟಿ ಆಫ್ ಕಲೆಕ್ಷನ್ಸ್ ನೋಡಿ.
ಈ ತರ ನಮ್ಗೆ ಪ್ಯಾಕ್ ಸಮೇತ ಬರುತ್ತೆ, ವಿತ್ ಫೋಟೋಸು ಇರುತ್ತೆ.
ಹೌದು,
ಯಾರಾದ್ರೂ ರೀಸೆಲ್ಲರ್ಸ್ ಇದ್ದೀರಾ ಅಂದ್ರೆ you most welcome. Resell ಮಾಡ್ಲಿಕ್ಕೆ ಕೂಡ ಚೆನ್ನಾಗಿರುತ್ತೆ. ಆನ್ಲೈನ್ ಅಲ್ಲಿ ಕಡಿಮೆ ಮಾಡಿ.
ರೀಸೆಲರ್ಸ್ಗೆಲ್ಲ ಸ್ವಲ್ಪ ಪ್ರೈಸು ಇನ್ನೂ ರಿಡ್ಯೂಸ್ ಆಗತ್ತೆ ಮೇಡಮ್ ರೀಸೆಲ್.
ಎಸ್, ಆಲ್ಮೋಸ್ಟ್ ಸಪೋರ್ಟ್ ಮಾಡ್ತಾರೆ. ಬಿಸ್ನೆಸ್ ಯಾರಾದ್ರೂ ಮಾಡ್ತೀರಾ ಅಂದ್ರೆ ನೀವು ಕೂಡ ಬನ್ನಿ. ರೀಸೆಲ್ಲರ್ಸ್, ವ್ಯಾಪಾರಸ್ಥರೆಲ್ಲ ಬಂದು ಇದನ್ನ ತಗೊಂಡು ಹೋಗ್ಬೋದು. ಲೈಕ್ ನಿಮ್ಗೆ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಕೊಡ್ತಾ ಇದ್ರೆ ಅಂಡ್ ಕ್ವಾಲಿಟಿ ಕೂಡ ಅಷ್ಟೇ ಸೂಪರ್ ಆಗಿದೆ.
ನೋಡಿ ಅದ್ರ ಜೊತೆನಲ್ಲಿ ಮೇಡಮ್ ಇದು ಎಸ್ ಮೇಡಮ್ 450 ರೂಪಾಯಿ.
ಸೊ ಇದೆಲ್ಲ ನಿಮ್ಗೆ 450 ಅಲ್ವಾ ಸರ್? ಸೊ ನಮ್ಗೆ ಆಫರ್ ಎಲ್ಲ ಕೂಡ ಇದರಿಂದ ಸ್ಟಾರ್ಟ್ ಆಗುತ್ತಾ?
ಹೌದೌದು ಮೇಡಮ್, ನಿಮಗೆಲ್ಲ ಇಲ್ಲಿಂದ ನಿಮಗೆ ಆಫರ್ಸ್ ಸ್ಟಾರ್ಟ್ ಆಗುತ್ತೆ ನೋಡಿ.
ಹಾ ಹಾ.
ನಾನು ಯಾಕಂದ್ರೆ ಎವ್ರಿ ವಿಡಿಯೋದಲ್ಲಿ ಹೇಳ್ತಾ ಇದೀನಿ ಬಿಟ್ಟು ಅದ್ ಹೇಳನೆ ಮರ್ತಾ ಹೋಗಿದ್ದೀನಿ. Thank you madam ನೀವು ಹೇಳಿದ್ದು.
<laughs>
ಆಕ್ಚುಲಿ ಈ 450 ರೂಪಾಯಿ ಮೇಲೆ ನೀವು 10 ಪೀಸ್ ಮೇಲೆ ತಗೊಂಡ್ರೆ 10% ಆಟೋಮೆಟಿಕ್ಲಿ ನಿಮ್ಗೆ ಡಿಸ್ಕೌಂಟ್ ಕೂಡ ಸಿಕ್ಕತ್ತೆ. 25,000 ರೂಪಾಯಿ ಮೇಲೆ ಖರೀದಿ ಮಾಡಿದ್ರೆ ಒಂದ್ ಸಾರಿ ಗಿಫ್ಟ್ ಹಾಗೆ ರನ್ನಿಂಗ್ ಹಾಕಲ್ ಕೊಡ್ತಾ ಇದೀನಿ. ಬನ್ನಿ ಖರೀದಿ ಮಾಡಿ. ಇದ್ರ ಜೊತೆ 450 ರೂಪಾಯಿ ಒಂದು ಲೆನಿನ್ ಸಾರಿ ಕೂಡ ಕೊಡ್ತಾ ಇದೀನಿ ನಾನು.
ಎಸ್, ಆಬ್ವಿಯಸ್ಲಿ. ಸೊ ಫ್ರೆಂಡ್ಸ್, ಕೇಳಿದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಸೀರೆಗಳು.
ಪ್ರಿಂಟ್ಗಳು ಸಖತ್ತಾಗಿದೆ
ಇದು ಬೇಕಾ? ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಲೆನಿನ್ ಸಾರಿ, ಇದು ಕೂಡ 450 ನಿಮಗೆ.
ಒಂದೊಂದು ಒಂಥರ ವಿಭಿನ್ನವಾಗಿದೆ.
ಪ್ರಿಂಟ್ಗಳು ಕಲರ್ಗಳು ಒಂದಕ್ಕಿಂತ ಒಂದು ಚೆನ್ನಾಗಿ ನೋಡಿ, ಕಲರ್ಸ್ ಗಳೆಲ್ಲ ಸಖತ್ತಾಗಿದೆ. ಇದು ಕೂಡ ನಿಮ್ಗೆ ನಾನು 450 ರೂಪಾಯಿನಲ್ಲೇ ಕೊಡ್ತಾ ಇದ್ದೀನಿ. ಬನ್ನಿ ಖರೀದಿ ಮಾಡಿ. ಎಲ್ಲ ಫ್ರೆಶ್ ಪೀಸ್ ಇರುತ್ತೆ, ಬ್ಯೂಟಿಫುಲ್ ಆಗಿರುತ್ತೆ ನೋಡಿ. ಇದು ಕೂಡ 450ನಲ್ಲಿ ಸಿಕ್ಕತ್ತೆ ನಿಮಗೆ. ನೆಕ್ಸ್ಟ್ Copper brocade.
Okay sir. ಹ್ಮ್ ಹ್ಮ್
ಇದಂತ ನನಗೆ ಮೇಡಮ್ ಚಿಂದಿ ವ್ಯಾಪಾರ ಅಂದ್ರೆ ಸಖತ್ತಾಗಿ ಓಡ್ತಾ ಇದೆ ವ್ಯಾಪಾರ. ಅಷ್ಟು ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಅಂತಾರಲ್ಲ, ಹಂಗೆ ಲೇಟೆಸ್ಟ್ ವೆರೈಟಿ ಇದು.
ಓಕೆ.
ಸೂಪರ್ ವೆರೈಟಿ. ಒಂದೊಂದು ಕಸ್ಟಮರ್ ಬಂದ್ರೆ ಮೇಡಮ್ ಅಂದ್ರೆ ಇದು 100 100 ಪೀಸ್ ತಗೊಳ್ತಾರೆ.
ಹಾ ಹಾ ಅಂದ್ರೆ ಮೇನ್ ನಿಮ್ಮ ಹತ್ರ ಪ್ರೈಸು ಕಡಿಮೆ ಇದೆ, ಕ್ವಾಲಿಟಿ ಸೂಪರ್ ಆಗಿದೆ ಅನ್ನೋದೇ ಬೆಸ್ಟ್ ವಿಷಯ.
ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ. ಎಸ್, 100%. ಅದು ನಾನು ಹೇಳ್ಕೊಂಡ್ರೆ ವ್ಯಾಲ್ಯೂ ಇರಲ್ಲ.
ಹಾ.
ಬನ್ನಿ, ಟೆಸ್ಟ್ ಮಾಡಿ, ಚೆಕ್ ಮಾಡಿ, ಫೀಲ್ ಮಾಡಿ. ₹500 ಕಾಪರ್ ಬ್ರೊಕೆಡ್ ಹೆಂಗಿದೆ ನೋಡಿ ಕ್ವಾಲಿಟಿ.
ಎಸ್, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಕಾಪರ್ ಬ್ರೊಕೇಡ್ ಸಿಲ್ಕ್ ಬಂದ್ಬಿಟ್ಟು ಬರೀ 500 ರುಪೀಸ್ಗೆ ಕೊಡ್ತಾ ಇದ್ರೆ.
ಆ ಡಿಸೈನ್ ಅಬ್ಸರ್ವ್ ಮಾಡಿ.
ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕಾ, ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸರ್ ಹೇಳ್ದಂಗೆ ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ. ನನಗೂ ಪರ್ಸನಲಿ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಸೀರೆ.
ಆ ಡಿಸೈನ್ಸ್ ಗಳಂತೂ ಮೇಡಮ್ ಹೆಂಗಿದೆ ಅಂದ್ರೆ
ಗಿಫ್ಟಿಂಗ್ ಪರ್ಪಸ್ಗೆ ಇದು ಸರ್ ಹೇಳ್ದಂಗೆ ಬಲ್ಕ್ ಆಗಿ ಸೇಲ್ ಆಗುತ್ತೆ. ಸೊ ಮದ್ವೆ, ಮುಂಜಿ, ಗೃಹ ಪ್ರವೇಶ ಅಂದ್ಬಿಟ್ಟು ಯಾವ್ದಾದ್ರು ಗಿಫ್ಟಿಂಗ್ ಪರ್ಪಸ್ಗೆಲ್ಲ ಬೇಕಾಗುತ್ತಲ್ಲ, ಸೊ that ಇದನ್ನ ತುಂಬಾ ಜನ ಬಂದು ಬಲ್ಕ್ ಬಲ್ಕ್ ಆಗಿ ಪರ್ಚೇಸ್ ಮಾಡ್ಕೊಂಡು ಹೋಗ್ತಾರೆ.
ಸೇಲ್ ಆಗ್ತಾ ಇದೆ, ತಗೊಳ್ತಾ ಇದಾರೆ ಮೇಡಮ್. ಪಡೆ ಕಮ್ಮಿ ಅಂದ್ರೂ ಒಂದು 2-3 ಪಾರ್ಸಲ್ ಆರಾಮಾಗಿ ಸೇಲ್ ಮಾಡ್ತೀನಿ.
ಓಕೆ.
200-300 ಪೀಸು ಕಾಮನ್ ಆಗಿ ಸೇಲ್ ಆಗ್ತಾ ಇದೆ ನನಗೆ.
ಹ್ಮ್
ಅಷ್ಟು ಚೆನ್ನಾಗಿ ಸೇಲ್ಸ್ ಇದೆ.
ಹ್ಮ್
ಕ್ವಾಲಿಟಿ ವೈಸ್ ಅಂತೂ ನೋಡಿ ಹೆಂಗಿದೆ ಅಂತ ನಾನು ಹೇಳ್ಬಾರ್ದು. ಬಂದು ಟಚ್ ಮಾಡಿ ನೀವು, ನಿಮ್ಗೆ ಖುಷಿ ಆಗತ್ತೆ.
ಓಕೆ.
ಅಷ್ಟು ಚೆನ್ನಾಗಿದೆ. 500 ರುಪೀಸ್ ಅಲ್ಲಿ ರೇಂಜ್ ಅಲ್ಲಿ ನಿಮ್ಗೆ ಕೊಡ್ತಾ ಇದೀನಿ
ಓಕೆ, ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಸೀರೆಗಳು ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ಈಗ ನೆಕ್ಸ್ಟ್ ನಾನು ನಿಮ್ಗೊಂದು ಈ ಸಲ ನಾನು ನಿಮ್ಗೆ ಸಾಫ್ಟ್ ಇಲ್ಲಿ ಮೇಡಮ್ ಅಂದ್ರೆ ಸೀಕ್ವೆನ್ಸ್ ಅಲ್ಲಿ ಕೊಡ್ತಾ ಇದ್ದೀನಿ.
ಎಸ್.
ಸೀಕ್ವೆನ್ಸ್ ಸಾಫ್ಟಿ ₹550 madam, 550 rupees. Beautiful item ನೋಡಿ, 550 ಮೇಡಮ್.
550.
ನಿಮಗೆ ಡಿಸ್ಕೌಂಟ್ ಅಂದ್ರೆ 500 ರುಪೀಸ್ ಇದು.
500 ರುಪೀಸ್ಗೆ ಸಿಗುತ್ತೆ.
10% ಡಿಸ್ಕೌಂಟ್, 10 ಪೀಸ್ ಮೇಲೆ ತಗೊಂಡ್ರೆ 10% ಡಿಸ್ಕೌಂಟ್ ಕೂಡ ಕೊಡ್ತಾ ಇದೀನಿ.
ಹಾ, ಅಂದ್ರೆ ಇವಾಗ ಲೈಕ್ ಫೆಸ್ಟಿವಲ್ಸ್ಗೆಲ್ಲ ಗಿಫ್ಟಿಂಗ್ ಕೊಡೋಕೆಲ್ಲ ಇದು ಚೆನ್ನಾಗಿರುತ್ತಲ್ಲ ಸರ್?
ಸಖತ್ತಾಗಿದೆ ವೆರೈಟಿ.
ಹಾ.
ಆಕ್ಚುಲಿ ಇದು ನಾನು ನಿಮಗೆ ರೀಸನಬಲ್ ಪ್ರೈಸ್ ಅಲ್ಲೇ ಕೊಡ್ತಾ ಇದ್ದೀನಿ.
ಓಕೆ.
ಇದ್ರ ಜೊತೆ ಒಂದು ಲೆನಿನ್ ಸ್ಯಾರಿ ಕೊಡ್ತಾ ಇದ್ದೀನಿ.
ಇದು ಅಷ್ಟೇ ನಮಗೆ
ಟಿಶ್ಯೂ ಇದು ಕೂಡ 500, 550ನೇ, 550,
550. ಸೊ ಫ್ರೆಂಡ್ಸ್, 550 ರೂಪಾಯಿಗೆ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ. ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ. Softy silk all time favourite. ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಸೀರೆಗಳೆಲ್ಲ ಬೇಕು ಅಂದ್ರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
550 ರೂಪಾಯಿನಲ್ಲಿ ಬರುತ್ತಿದೆಲ್ಲ.
Yes.
ಈಗ ನೆಕ್ಸ್ಟ್ ನಾನ್ ನಿಮಗೆ ಕೊಡ್ತಾ ಇದ್ದೀನಿ 650 ರೂಪಾಯಿ ಒಂದು ಅಂಗೂರಿ ಸಾರಿ.
Okay.
Angoori every time favourite sari, ಎಲ್ಲರೂ ಇಷ್ಟಪಟ್ಟು ಉಡಂತ sari Angoori. This is not Mayuri for Angoori.
<laughs> Yes, obviously.
Excellent sari,
So friends, ಯಾರಿಗಾದ್ರು ಈ ತರ ಅಂಗೂರಿ ಸ್ಯಾರೀಸ್ ಎಲ್ಲ ಬೇಕು ಅಂದ್ರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೋಬಹುದು.
packing ಸಖತ್ತಾಗಿದೆ. ಜೊತೆಗೆ ಇದೊಂದ್ ಸಾರಿ, ಇದು ಕೂಡ 650ಕ್ಕೆ ಕೊಡ್ತಾ ಇದೀನಿ ಸಲ.
ಬಾರ್ಡರ್ ಸೀರೆ
ಬಾರ್ಡರ್ ಸೀರೆ 650 ತಗೊಂಡೋಗಿ ಉಡಿ, ಸಖತ್ ತುಂಬಾನೇ ಚೆನ್ನಾಗಿದೆ ವೆರೈಟಿ.
ನೋಡ್ಲಿಕ್ಕೆ ಒಂಥರ ಸಾಫ್ಟ್ ಆಗಿ ಸೂಪರ್ ಆಗಿದೆ ಸರ್. ಹಾ.
650 ರೂಪಾಯಿ, excellent item.
Yes.
Colour also different, ವೆರೈಟಿನೂ ತುಂಬಾ ಚೆನ್ನಾಗಿದೆ. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಐಟಮ್ 650 ರೂಪಾಯಲ್ಲಿ ಕೊಡ್ತಾ ಇದೀನಿ. ಜೊತೆಗೆ ಇದೊಂದು ಆರ್ನಿ ಸಾರಿ, ಇದನ್ನು ಕೂಡ 650 ಕೊಟ್ಬಿಡ್ತೀನಿ ಮೇಡಮ್ ಈ ಸಲ.
Yes, obviously. So ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 650 ರೇಂಜಲ್ಲಿ ಇದೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ನೀವು ಬಂದು ಪರ್ಚೇಸ್ ಮಾಡ್ಕೋಬಹುದು.
ಖುಷಿ ಆಗ್ತಾ ನಮ್ ಕಸ್ಟಮರ್.
ಬ್ಯೂಟಿಫುಲ್ ಆಗಿದೆ ಸೀರೆಗಳು.
ಇದು ಕೂಡ 650 ನೋಡಿ ಮೇಡಮ್, ಇದು ಕೂಡ 650ಕ್ಕೆ ಕೊಡ್ತೀನಿ. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಐಟಮ್ ನಾನು ಈ ಸಲ ನಿಮ್ಗೆ 650ನಲ್ಲಿ ಕೊಡ್ತಾ ಇದೀನಿ ನೋಡಿ.
ಓಕೆ, ಸೊ ಇದು ಬೇಕಾ, ಇದನ್ನ ಕೂಡ ಬಂದು ಖರೀದಿ.
ನೆಕ್ಸ್ಟ್ ನಾನು ನಿಮಗೆ ಕೊಡ್ತೀನಿ ಒಂದು ಪೋಚಂಪಲ್ಲಿ ಸ್ಟೈಲ್ ಸಾರಿ, 800 ರೂಪಾಯಿ ಮೇಡಮ್, 800 ರುಪೀಸು ಪೋಚಂಪಲ್ಲಿ ಸಾರಿ.
ಹ್ಮ್ ಹ್ಮ್ 800.
ಸಖತ್ತಾಗಿದೆ ಐಟಮ್ ನೋಡಿ.
ತುಂಬಾನೇ ವೆರೈಟಿ ಇದೆ, ಕಲರ್ಸು ಚೆನ್ನಾಗಿದೆ, ಡಿಸೈನ್ಸು ಚೆನ್ನಾಗಿದೆ.
ಎಸ್.
ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿ ಬರುತ್ತೆ. ಕ್ಲಾತ್ ಅಂತೂ ಸೂಪರ್ ಆಗಿದೆ. ಬನ್ನಿ, ಟಚ್ ಮಾಡಿ, ಫೀಲ್ ಮಾಡಿ ನೋಡಿ ತಗೊಂಡೋಗಿ ಸಂತೋಷವಾಗಿ ಹ್ಯಾಪಿಲಿ ತಗೊಳ್ಳಿ. ವೆರೈಟಿ ಅಂತೂ ಕ್ಲಾಸ್ ಆಗಿದೆ ನೋಡಿ. ಇದು ಬಂದ್ರೆ ನಿಮ್ಗೆ 800 ರೂಪಾಯಿ ಆಗಿರುತ್ತೆ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 800 ರುಪೀಸ್ಗೆ ಈ ಸೀರೆಗಳು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ನಾನು ನಿಮ್ಗೊಂದು ಈ ಸಲ ಒಂದು ಬ್ಯೂಟಿಫುಲ್ ಫ್ಯಾನ್ಸಿ ವೆರೈಟಿ ತಂದಿದ್ದೀನಿ, ಸಖತ್ತಾಗಿದೆ. ಇದ್ರ ಬೆಲೆ ಬಂದು ನಿಮ್ಗೆ 900 ರೂಪಾಯಿ ಆಗಿರುತ್ತೆ.
900.
900 ರುಪೀಸ್. ಸಖತ್ತಾಗಿದೆ ವೆರೈಟಿ ಅಂತ ನೋಡಿ. ಕಲರ್ಸ್ ಅಂತೂ ಸೂಪರ್ ಸೂಪರ್ ಕಲರ್ಸ್, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಕಲರ್ಸ್ ನೋಡಿ.
So obviously, so friends, ನೋಡ್ತಾ ಇದ್ರಲ್ಲ ಸರ್, ಇದು ಡಿಫ್ರೆಂಟ್ ಆಗಿ ಹೊಸದಾಗಿ ಮಾಡಿದ್ರಾ?
900 ರುಪೀಸ್ ಕಲರ್ಸ್ ಅಂತೂ
ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್.
ಕಲ್ಲರೇ ಹೊಸ ಕಲರ್ಸ್ ಮೇಡಮ್ ಎಲ್ಲ.
ಓಕೆ.
ಸಖತ್ತಾಗಿದೆ ಐಟಮ್ ಇದು. 900 ರುಪೀಸ್.
ಹಾಂ ಹಾಂ
ಜೊತೆಗೆ 10 ಪೀಸ್ ಮೇಲೆ ತಗೊಂಡ್ರೆ 10% ಡಿಸ್ಕೌಂಟ್ ಬರುತ್ತೆ ನಿಮಗೆ. ಅವಾಗ ಆಟೋಮೆಟಿಕ್ಲಿ 820 ರೂಪಾಯಿಗೆ, 810 ರೂಪಾಯಿ ಸಿಕ್ಕುತ್ತೆ.
ಹಾಂ 810 rupees. Wow. Okay
ಇದು ಕೂಡ ನಿಮ್ಗೆ ಅದೇ ಬೆಲೆ ಇದೆ ಮೇಡಮ್. ಕಲರ್ಸ್, ಕಾಂಬಿನೇಷನ್ಸ್, ಡಿಸೈನ್ಸು ಎಲ್ಲ ನೀವು ಇಷ್ಟಪಡೋ ಥರ ಕಲರ್ಸ್ಗಳು, ಕಾಂಬಿನೇಷನ್ಸ್ಗಳು ಕೊಡ್ತೀನಿ. ಬನ್ನಿ, ದಯವಿಟ್ಟು ಖರೀದಿ ಮಾಡಿ. ಒಳ್ಳೊಳ್ಳೆ ವೆರೈಟೀಸ್ ಕೊಡ್ತೀನಿ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 70,000 ರೂಪಾಯಿವರೆಗೂ ಎಲ್ಲ ವಿಧದ ಸಾರೀಸು ಸಿಕ್ಕತ್ತೆ. ಇದ್ರ ಬೆಲೆ ಬಂದು 900 ರೂಪಾಯಿ ಆಗಿರುತ್ತೆ.
okay sir. So friends, ಯಾರಿಗಾದ್ರು 900 ರುಪೀಸ್ಗೆ ಈ ಸೀರೆಗಳು ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಾನು ನಿಮಗೆ ಕೊಡ್ತೇನೆ 1000 ರುಪೀಸ್ ರೇಂಜ್ ಅಲ್ಲಿ ಒಂದು beautiful saree with big border, ಒಂದ್ ಸೈಡ್ ಬಿಗ್, ಒಂದ್ ಸೈಡ್ ಸ್ಮಾಲ್. ಸಖತ್ತಾಗಿದೆ. ಕ್ಲಾತ್ ಅಂತೂ ತುಂಬಾ ಸಾಫ್ಟ್ ಆಗಿ ಬರುತ್ತೆ. ವೆರೈಟಿನೂ ಕೂಡ ಲೇಟೆಸ್ಟ್ ಆಗಿದೆ ನೋಡಿ.
ಎಸ್.
ಕಲರ್ ಆಗಲಿ, ಕಾಂಬಿನೇಷನ್ ಆಗಲಿ, ಡಿಸೈನ್ ಆಗಲಿ ನೋಡಿ, ಒಂದಕ್ಕಿಂತ ಸೂಪರ್. ಕಲರ್ಸ್ಗಳು ಅಬ್ಸರ್ವ್ ಮಾಡಿದೀವಿ ಹೆಂಗಿದೆ ಅಂತ ನೋಡಿ. ಒಂದೊಂದು ಕಲರ್ಸ್ ಕೂಡ ಸಖತ್ತ ಬರುತ್ತೆ. ಈ ಸಾರಿ ನೀವು ಉಟ್ರೆ ತುಂಬಾ ಖುಷಿ ಆಗ್ತಾರೆ, ಅಷ್ಟು ಚೆನ್ನಾಗಿದೆ ಸಾರಿ ನೋಡಿ. ಇದೆಲ್ಲ ಬಂದು 1000 ರುಪೀಸ್ ಅಲ್ಲಿ ಬರುತ್ತೆ ಮೇಡಮ್. Beautiful selections. ಈ ಡಿಸೈನ್ ನೋಡಿ ಮೇಡಮ್ ಎಲ್ಲ. ಇದೆಲ್ಲ ನಿಮ್ಗೆ 4000, 5000 ರೂಪಾಯಿ ರೇಂಜ್ ಅಲ್ಲಿ ಬರುತ್ತಲ್ಲ ಮೇಡಮ್ ಸಾರಿ, ಆ ರೇಂಜ್ ಸಾರೀಸು. ಅದರಲ್ಲಿ ಇರತಕ್ಕಂತ ವೆರೈಟಿನ ನಾನು ನಿಮ್ಗೆ ಇಮಿಟೇಟ್ ಮಾಡಿಸಿ ಲೆಸ್ಸರ್ ಪ್ರೈಸ್ ಅಲ್ಲಿ ಮಾಡಿಸಿದ್ದೀನಿ.
Wow, super.
ಇದೆಲ್ಲ ಬಂದು ನಿಮ್ಗೆ 1000 ರುಪೀಸ್ ಬರುತ್ತೆ.
ಹಾಂ ಹಾಂ
ಎಲ್ಲ 1000 ರುಪೀಸ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 1000 ರುಪೀಸ್ಗೆ ಈ ಸ್ಯಾರಿ ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 250 ರೂಪಾಯಿಂದ ಸ್ಟಾರ್ಟ್ ಮಾಡಿ 1000 ರುಪೀಸ್ ಒಳಗಡೆ, ಅಂದ್ರೆ 1000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನಾನು ನಿಮಗೆ ತೋರಿಸ್ತೀನಿ. ಮತ್ತೆ ನಾಳೆ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ ಗಳೊಂದಿಗೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you sir.